ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel, NSP YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಫಸ್ಟ್ ನಿಮ್ಮೆಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಇಂಟ್ರೊಡಕ್ಷನ್ ವಿಡಿಯೋಯಿಂದ 95 ಮೆಂಬರ್ಸು SUBCRIBE ಮಾಡ್ಕೊಂಡಿದ್ದೀರಾ, ಶೇರ್ ಮಾಡಿದ್ದೀರಾ, ಕಾಮೆಂಟ್ ಮಾಡಿದ್ದೀರಾ. ತುಂಬ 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 thanks. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಮೊದಲು ವಿಡಿಯೋ ಆಗಿದ್ರಿಂದ ಸ್ವಲ್ಪ ಮುಜುಗರ ಆಗ್ತಿದೆ ಮಾತಾಡೋದಕ್ಕೆ. ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ನಿಮಗೆಲ್ಲ ಹನುಮ ಜಯಂತಿಯ ಶುಭಾಶಯಗಳು. ಮತ್ತು ಹನುಮಂತನ ದರ್ಶನ ಮಾಡ್ಕೊಂಡ್ ಬಂದಿದ್ದಾಯ್ತು. ಇವತ್ತು ಮಳೆ, ಬೆಂಗಳೂರಲ್ಲಿ ತುಂಬ ಮಳೆ ಇದೆ. ಮಳೆ ಇರೋದ್ರಿಂದ ನಮ್ಗೆ ಇವತ್ತು ರಜೆ, ಮಳೆ ರಜೆ. ಇವತ್ತು ಡ್ಯೂಟಿಗೆ ಹೋಗಿಲ್ಲ. ಊರ್ ಕಡೆ ಎಲ್ಲ ಮಳೆ ಬಂದರೆ ಸ್ವಲ್ಪ ಎಂಜಾಯ್ ಮಾಡ್ಬೋದು. ಇಲ್ಲಿ ಮಳೆ ಬಂದರೆ ತುಂಬ ಕಿರಿಕಿರಿ. ರೋಡೆಲ್ಲ ಫುಲ್ ಗಲೀಜು, ಹೊರಗಡೆ ಹೋಗೋಕ್ಕಾಗಲ್ಲ, ಏನು ಕೆಲಸಗಳಾಗಲ್ಲ. ಊರ್ ಕಡೆ ಸದ್ಯಕ್ಕೆ ಈಗ ಊರಲ್ಲಿ ಈಗ ಮಳೆ ಬರೋದು ಬೇಡ. ಇವಾಗ ಅಲ್ಲಿ ಮಳೆ ಬಂದರೆ ಪಾಪ ಅಲ್ಲೆಲ್ಲ ಕಾಫಿ ಕುಯ್ಯೋರಿಗೆಲ್ಲ ತುಂಬ ಕಷ್ಟ ಆಗುತ್ತೆ. ಅಲ್ಲೂ ಮಳೆ ಬರೋದು ಬೇಡ. ಆದರೆ ಮಳೆಗಾಲದಲ್ಲಿ ಮಳೆ ಬಂದರೆ ಊರಲ್ಲಿ ಎಂಜಾಯ್ ಮಾಡ್ಬೋದು. ಆದರೆ ಬೆಂಗಳೂರಲ್ಲಿ ಮಳೆಗಾಲದಲ್ಲಿ ಮಳೆ ಬಂದರೂ ಎಂಜಾಯ್ ಮಾಡೋಕ್ಕಾಗಲ್ಲ. ನಿಮಗೆಲ್ಲ ತುಂಬ thanks ಹೇಳಬೇಕು ಅಂತ ಈ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಆಮೇಲೆ ನಮ್ಮ ಫ್ಯಾಮಿಲಿ ಮೆಂಬರ್ಸು ಮತ್ತು ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಕಂಗ್ರಾಟ್ಸ್ ಹೇಳಿದ್ದೀರಾ, ನೀನು ಮಾಡು, ನಾವು ಸಪೋರ್ಟ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ದೀರಾ. ಅದಕ್ಕೆಲ್ಲ ತುಂಬ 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 thanks. ಇದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please SUBCRIBE ಮಾಡ್ಕೊಳ್ಳಿ.